ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು. ಆ ಥರ ಎಲೆಯನ್ನು ಇಟ್ಕೊಂಡು ನೋಡಿ, ಈ ಥರ ಬಿಸಿಯಾಗಿ ಇಡಬೇಕು. ನೋಡಿ, ಈ ಥರ ಬೆನ್ನಿಗೆ ಎಲ್ಲ ನೋಡಿ ಈ ಥರ ಮಾಡಬೇಕು ಸ್ಲೋ ಅಲ್ಲಿ. ಇಷ್ಟು ರಸ ಸಿಕ್ಕಿತು ನನಗೆ. Hello friends, welcome back to my channel. ಈ ಎಲೆ ಉಂಟಲ್ವಾ, ಇದಕ್ಕೆ ಸಾಂಬಾರು ಬಳ್ಳಿ ಅಂತಲೂ ಕರಿತೇವೆ ಅಥವಾ doddapatre ಎಲೆ ಅಂತಲೂ ಕರಿತೇವೆ. ಇದು ಕಫವನ್ನು ಕರಗಿಸಲು ತುಂಬ ಒಳ್ಳೆಯದು. ಇದು ನಾನು ನನ್ನ ಮಗನಿಗೆ ನಾನು ಯಾವ ಥರ ಕಫ ಎಲ್ಲ ಆದರೆ, ಕೆಮ್ಮು ಎಲ್ಲ ಬಂದರೆ ನಾನು ಯಾವ ಥರ ಅವನಿಗೆ ಉಪಯೋಗಿಸ್ತೇನೆ ಅನ್ನೋದನ್ನು ಶೇರ್ ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ನಾನು ಗ್ಯಾಸ್ ಆನ್ ಮಾಡಿ ಒಂದು ತವ ಇಟ್ಟಿದ್ದೇನೆ ಸ್ಲೋ ಅಲ್ಲಿ. ಮತ್ತು ಹಾಗೆ ಕಿಚನಲ್ಲಿ ನಾವು ಯೂಸ್ ಮಾಡ್ತೇವಲ್ವ ಟವಲ್, ಅದರಲ್ಲಿ ಈ ಥರ ನಾನು ಒಂದು ಮೂರು ಎಲೆಯನ್ನು ಇಟ್ಕೊಂಡು, ಮೂರು ಐದು ಆ ಥರ ಎಲೆಯನ್ನು ಇಟ್ಕೊಂಡು ನೋಡಿ ಈ ಥರ ಬಿಸಿಯಾಗಿ ಇಡಬೇಕು. ಮತ್ತು ನಮ್ಮ ಕೈಗೆ ನೋಡಬೇಕು ಎಷ್ಟು ಬಿಸಿ ಇದೆ ಅಂತ. ಅದರಿಂದ ಅವರಿಗೆ ನೋಡಿ ಶಾಖ ಕೊಡಬೇಕು ಈ ಥರ ಎದೆಗೆ ಮತ್ತು ಬೆನ್ನಿಗೆ ಮತ್ತು ಕಂಕುಳದ ಕೆಳಗಡೆ ಮತ್ತು ಕುತ್ತಿಗೆಗೆ ಹಾಗೆ ತಲೆಗೆಲ್ಲ ನಾನು ಯಾವ ಥರ ಮಾಡ್ತೇನೆ ಅಂತ ನೋಡಿ. ನೋಡಿ, ಈ ಥರ ನಾನು ಕೈಯಲ್ಲಿ ಫಸ್ಟ್ ನೋಡ್ತೇನೆ ಎಷ್ಟು ಬಿಸಿ ಇದೆ, ಅವನಿಗೆ ಬಿಸಿ ಆಗುತ್ತಾ ಇಲ್ವಾ ಹೇಳಿ. ತುಂಬ ಬಿಸಿ ಆಗಬಾರ್ದು, ನಮ್ಮ ಕೈಗೆ ಎಷ್ಟು ಬಿಸಿ ತಾಗುತ್ತೆ ನೋಡಿ ಅಷ್ಟನ್ನು ಮಾತ್ರ ಇದು ಮಾಡಬೇಕು. ನೋಡಿ, ಈ ಥರ ಎಷ್ಟು ಗಟ್ಟಿಯಾದ ಕಫ ಕೂಡ ಕರಗಿಸ್ತದೆ ಈ ಥರ ಮಾಡಿದರೆ. ಮಕ್ಕಳೆಲ್ಲ ಮೆಡಿಸಿನ್ ಎಲ್ಲ ತಗೊಳ್ಳಿಕ್ಕೆ ಕೇಳೋದಿಲ್ಲ ಅಲ್ವಾ, ಡಾಕ್ಟರು ಯಾವಾಗಲೂ ನೋಡಿದ್ದು ಸಹ ಇದೇ ಕೊಡ್ತಾರಲ್ವ ಆ್ಯಂಟಿಬಯೋಟಿಕ್ ಎಲ್ಲ. ಆ್ಯಂಟಿಬಯೋಟಿಕ್ ಎಲ್ಲ ಅವನು ತಿನ್ನಲಿಕ್ಕೆ ಕೇಳೋದಿಲ್ಲ. ಆಗ ನಾನು ಇದೇ ಥರ ಅವನಿಗೆ ಟ್ರೀಟ್ ಮಾಡ್ತೇನೆ ನೋಡಿ. ಆಗ ತುಂಬ ರಿಲೀಫ್ ಆಗುತ್ತೆ ಅವರಿಗೆ. ಮಾತ್ರ ಇದನ್ನು ನೈಟಲ್ಲಿ ಮಾಡಬೇಕು. ಅವರು ಎಲ್ಲ ಊಟ ಎಲ್ಲ ಆದಮೇಲೆ ಮಲಗಲಿಕ್ಕೆ ಹೋಗುವ ಮುಂಚೆ ಈ ಥರ ಮಾಡಿ ಮಲಗಿಸಿದರೆ ಅವರಿಗೆ ತುಂಬ ರಿಲೀಫ್ ಆಗಿ ಇದು ಕಫ ಎಲ್ಲ ಇದಾಗುತ್ತೆ, ಕರಗ್ತದೆ. ಆಮೇಲೆ ಕೆಮ್ಮೆಲ್ಲ ಇದ್ದರೆ ಸಹ ಇದರಲ್ಲೇ ನಿಲ್ತದೆ. ನಾನು ಇದೇ ಥರ ಅವನಿಗೆ ಇದು ಮಾಡೋದು. ನೋಡಿ, ಈ ಥರ ಬೆನ್ನಿಗೆ ಎಲ್ಲ ನೋಡಿ ಈ ಥರ ಮಾಡಬೇಕು ಸ್ಲೋ ಅಲ್ಲಿ. ಮತ್ತು ತುಂಬ ಬಿಸಿ ಹಾಕ್ಲಿಕ್ಕೆ ಇಡಬೇಡಿ, ಅವರಿಗೆ ತುಂಬ ಬಿಸಿ ಬಿಸಿ ಆಗುತ್ತಲ್ವ. ಮತ್ತು ನೆತ್ತಿ ಅಂತ ಹೇಳ್ತೇವಲ್ವ, ನೆತ್ತಿಗೆ ಹಾಕಬಾರ್ದು. ಹೀಗೆ ಇಲ್ಲಿ ಕೈ ಇಟ್ಟು ತಲೆಗೆ ಕೆಳಗಡೆ ಸೈಡಲ್ಲಿ ಉಂಟಲ್ವ ಅಲ್ಲಿ ಎಲ್ಲ ಬಿಸಿ ಶಾಖವನ್ನು ಕೊಡಬೇಕು ನೋಡಿ ಈ ಥರ. ನೋಡಿ, ಈ ಥರ ನಾನು ಅವನಿಗೆ ಇದೇ ಥರ ಇದು ಮಾಡ್ತೇನೆ. ಅವನು ಮೆಡಿಸನ್ ಎಲ್ಲ ತಿನ್ನೋದ್ರಲ್ಲಿ ತುಂಬ ಹಿಂದೆ, ಕೇಳೋದೇ ಇಲ್ಲ ಮೆಡಿಸಿನ್ ತಿನ್ನಲಿಕ್ಕೆ. ಅದಕ್ಕೋಸ್ಕರ ನಾನು ಈ ಥರ ಅವನಿಗೆ ಮಾಡ್ತೇನೆ. ಈ ಎಲೆ ಉಂಟಲ್ಲ, ಇದು ಕಫವನ್ನು ಕರಗಿಸೋದ್ರಲ್ಲಿ ತುಂಬ ಉಪಯುಕ್ತ ಆಗಿದೆ ಎಲೆ, ಒಳ್ಳೆಯದು. ಇದರಲ್ಲಿ ಬೋಂಡ ಸಹ ಮಾಡ್ತಾರೆ, ಚಟ್ನಿ ಎಲ್ಲ ಮಾಡ್ತಾರೆ, ಒಳ್ಳೆಯದು ಮಾತ್ರ ಹೆಲ್ತಿಗೆ.
ಇದು homeremedy ಅಲ್ವಾ, ಏನು ಅಡ್ಡ ಪರಿಣಾಮ ಇಲ್ಲ. ಏನು ಕೊಟ್ಟರು ಒಂದು ನಾಲ್ಕೈದು ದಿನ ಮಾಡಬೇಕು ಇದೇ ಥರ. ಡೈಲಿ ನಾಲ್ಕೈದು ದಿನ ನೈಟ್ ಮಾಡಿದರೆ ಒಳ್ಳೆ ರಿಲೀಫ್ ಆಗುತ್ತೆ ಮಕ್ಕಳಿಗೆ. ಅವನು ನೋಡಿ ಎಷ್ಟು ಎಂಜಾಯ್ ಮಾಡ್ತಾನೆ ಈ ಥರ ಮಾಡಿದರೆ. ಈ ವಿಡಿಯೋವನ್ನು ಫುಲ್ ವಾಚ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ನಾನು ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಈಗ ಎಲೆ ನೋಡಿ ಈ ಥರ ಆಗಿದೆ, ಸಾಫ್ಟ್ ಆಗಿದೆ. ಇದರ ಈಗ ರಸವನ್ನು ಹಿಂಡ್ಕೊಳ್ಬೇಕು. ನೋಡಿ, ಈ ಥರ ಬಿಸಿ ಇರುತ್ತೆ, ಸ್ವಲ್ಪ ತಣ್ಣಗಾದ್ಮೇಲೆ ಸಹ ಮಾಡ್ಬೋದು, ತುಂಬ ತಣ್ಣಗಾಗಲಿಕ್ಕೆ ಬಿಡಬಾರ್ದು. ನೋಡಿ, ಈ ಥರ ನಾನು ಎಲ್ಲ ರಸವನ್ನು ಹಿಂಡಿ ತಗೊಳ್ತೇನೆ ಫ್ರೆಂಡ್ಸ್. ನೋಡಿ, ಇಷ್ಟು ರಸ ಸಿಕ್ಕಿತು ನನಗೆ. ನೋಡಿ, ನಾನು ಯೂಸ್ ಮಾಡಿದ್ದು ಮೂರೇ ಎಲೆ ಅಲ್ವಾ, ಆದ ಕಾರಣ ಇಷ್ಟು ಸಿಕ್ಕಿತು. ಇಷ್ಟು ಸಾಕು ಅವನಿಗೆ ಒಬ್ಬನಿಗೆ ಈಗ ಕೊಡುವಾಗ ಒಂದು ಟೈಮಿಗೆ ಸಾಕಾಗ್ತದೆ ಒಂದು ಸ್ಪೂನ್ ಕೊಡಲಿಕ್ಕೆ. ನೋಡಿ, ಇದಕ್ಕೆ ನಾನು ಹಾಫ್ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತೇನೆ. ಇದನ್ನು ಅವನಿಗೆ ನಾನೀಗ ಕುಡಿಲಿಕ್ಕೆ ಕೊಡ್ತೇನೆ ಫ್ರೆಂಡ್ಸ್. ಇದೇ ಥರ ಬೇರೆ ಬೇರೆ homeremedies ಎಲ್ಲ ಇದೆ, ನಾನು ನನಗೆ ಗೊತ್ತಿದ್ದನ್ನು ನಿಮಗೆ ಶೇರ್ ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ಸ್ಪೂನ್ ಆಯಿತು. ಇದನ್ನು ನಾನೀಗ ಅವನಿಗೆ ಕುಡಿಯಲು ಕೊಡ್ತೇನೆ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು. Thanks for watching.